ಈಗ ಎಸ್ ಐ ಟಿ ತನಿಖೆ ಆಗ್ತಾ ಉಂಟು ಅದರ ಆ ಜೊತೆಗೆ ಹದ್ಮಲ್ತನ ಕೊಲೆ ಆರೋಪಿಗಳನ್ನು ಪತ್ತೆ ಹಚ್ಚಬಹುದು ಎಂಬ ನಿರೀಕ್ಷೆಯಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿಗೆ ಬಂದಿದೆ ಆ ಸಿಡಿ ಅವಾಗ ಏನಂತ ರಿಪೋರ್ಟ್ ಕೊಟ್ಟಿತ್ತು ಸಿಎಡಿ ಸಿಎಡಿ ಪತ್ತೆ ಹಚ್ಚಲಾಗದ ಪತ್ತೆ ಹಚ್ಚಲಾಗದ ಕೇಸ್ ಅಂತ ಓಕೆ ಅದಾದ್ಮೇಲೆ ನೀವು ಯಾರಾದ್ರೂ ಸಂಪರ್ಕ ಮಾಡಿದ್ರ ಯಾಕೆ ಇಷ್ಟ ತಡ ಮಾಡಿದ್ದು ಯಾಕೆ ಬೇರೆ ಎಲ್ಲೂ ಇದ್ ಮಾಡ್ಬೇಕು ಅಂತ ಅನಿಸ್ಲಿಲ್ಲ ನಿಮ್ಗೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಬೇಕು ಎಸ್ ಐ ಟಿ ತನಿಖೆ ಮಾಡ್ಬೇಕು ಆ ತರದ ಅವಾಗ ನಿಮ್ಗೆ ಬರಲಿಲ್ವಾ ಈಗ ಈಗ ಕಾನ್ಫಿಡೆಂಟ್ ಇದೆಯಾ ಈಗ ಈ ಎಸ್ ಐ ಟಿ ನಿಮ್ಮ ಪ್ರಕರಣವನ್ನ ತಗೋತಾರೆ ನಿಮ್ಮ ದೂರ್ ತಗೋತಾರೆ ಅಂತ ಹೇಳಿ ಏನ್ ಈಗ ಏನಂತ ಕೇಳ್ಕೊಳಕ್ ಬಂದಿದ್ರಿ ಏನನ್ನ ಸಾಕ್ಷಿಗ್ ಏನನ್ನ ಕೇಳಿದ್ರಮ್ಮ ಜನ ವಿದ್ಯಾರ್ಥಿನಿ ಪದ್ಮಲತಾ ದೇವಾನಂದರ ಮಗಳು ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತಾರರಂದು ಕಾಲೇಜಿಗೆ ಬಂದವಳು ಧರ್ಮಸ್ಥಳಕ್ಕೆ ಬಂದದ್ದು ಬಸ್ನಲ್ಲಿ ಒಟ್ಟಿಗೆ ಬಂದ ಹುಡು ಹುಡುಗಿಯರು ಒಟ್ಟಿಗೆ ನೋಡಿದ್ದಾರೆ ಇಳಿದದ್ದು ನೋಡಿದ್ದಾರೆ ಆಮೇಲೆ ಕಣ್ಮರೆಯಾಗಿದ್ದಾಳೆ ಮತ್ತು ಫೆಬ್ರವರಿ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತ ಏಳು ಕೊಳೆತ ಸ್ಥಿತಿಯಲ್ಲಿ ಕುದುರೆ ನೆರೆಯ ಹೊಲೆ ಆದ ಹತ್ರ ಶವ ಸಿಕ್ಕಿದೆ ಶವ ಎಲ್ಲ ಕೊಳತೋಗಿದೆ ಕೇವಲ ಡ್ರೆಸ್ ಮತ್ತು ಅವಳು ಕಟ್ಟಿದ ವಾಚಿನಲ್ಲಿ ಅದು ಪದ್ಮಲತಾ ಅಂದು ನಾವು ಗುರುತು ಹಿಡಿಯಲಿಕ್ಕೆ ಸಾಧ್ಯ ಕೇಸು ಸಿ ಅಡಿಗೆ ಕೊಟ್ಟರೂ ತನಿಖೆ ಏನು ಸರಿಯಾಗಲಿಲ್ಲ ಮತ್ತೆ ಕಡೆಗೆ ಪತ್ತೆಯಾಗದ ಅಂತ ಹಿಂಬರ ಕೊಟ್ಟರು ಅದರೆಡೆಗೆ ತುಂಬ ಎಲ್ಲ ಆಗಿದೆ ಆದರೂ ಏನು ಅವರು ಅಪರಾಧಿಗಳನ್ನು ಹಿಡಿಯುವ ಕೆಲಸ ಮಾಡಲೇ ಇಲ್ಲ ಈಗ ಮತ್ತೆ ನಾವು ಅವತ್ತು ದೇವಾನಂದರ ಮನೆಯವರು ಇವರು ಅಕ್ಕ ಇದ್ದಾರೆ ಪದ್ಮಳತ್ಲ ಆ ಶವ ನಾವು ಸುಳ್ಳಿಲ್ಲ ಶವ ಇದ್ರೇನೆ ಮತ್ತೊಮ್ಮೆ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಊತಿಟ್ಟಿದ್ದೇವೆ ಅದಕ್ಕೆ ಮತ್ತೆ ಎಸ್ ಐ ಟಿ ಈಗ ರಚನೆ ಆಗಿ ನಾನು ಸಿ ಎಂ ಪಾರ್ಟಿಯ ತಾಲೂಕ್ ಸಮಿತಿ ಸದಸ್ಯ ನಮ್ಮ ಕಾರ್ಯದರ್ಶಿಗಳು ಬಿ ಎಂ ಬಿಟ್ರು ಆಗ ವಿಷ್ಣುಮೂರ್ತಿ ಅಂತ ಇದ್ರು ವಿಷ್ಣುಮೂರ್ತಿಯವರು ಕರ್ಕೊಂಡು ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟರೆ ವಿಷ್ಣುಮೂರ್ತಿ ದೇವಾನಂದರು ಕೊಟ್ಟು ವಿಷ್ಣುಮೂರ್ತಿ ಅವರು ಬಂದು ಕೊಟ್ಟಿದ್ದರು ನನ್ನ ಹೆಸರು ಲಕ್ಷ್ಮಣಗೌಡ